ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಮಂದಾಕಿನಿ ನದಿಯ ಅಂದವನ್ನು ವರ್ಣಿಸಿ ಸೀತೆಯನ್ನು ವಿನೋದಪಡಿಸಿದುದು ಎಂಬ ತೊಂಬತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಇತ್ತ ಭರತನು ಸಪರಿವಾರನಾಗಿ ಚಿತ್ರಕೂಟದಲ್ಲಿ ರಾಮನ ಆಶ್ರಮವನ್ನು ಹುಡುಕಿಕೊಂಡು ಹೋಗುತ್ತಿರುವಾಗಲೇ ಅತ್ತ ಆಶ್ರಮದ ಸಮೀಪದಲ್ಲಿ ಶ್ರೀರಾಮಚಂದ್ರನು ಸೀತೆಗೆ ಚಿತ್ರಕೂಟವನದ ವರ್ಣನೆಯನ್ನು ಮಾಡುತ್ತಾ ಆಕೆಯನ್ನು ಸಂತೋಷಪಡಿಸುತ್ತಿರುವನು. ಮುಂದೆ ಮಂದಾಕಿನಿ ನದಿಯನ್ನು ತೋರಿಸಿ ಅದರ ಸೊಬಗನ್ನು ವರ್ಣಿಸುತ್ತಿರುವನು. ರಾಮನು ಹೀಗೆ ಸೀತಾದೇವಿಗೆ ಚಿತ್ರಕೂಟ ಪರ್ವತವನ್ನು ವರ್ಣಿಸಿ ತೋರಿಸುತ್ತಿದ್ದು, ಅಲ್ಲಿಂದ ಹಾಗೆಯೇ ಸಂಚರಿಸಿ ಬರುತ್ತಾ ಆಕೆಯೊಡನೆ ಮಂದಾಕಿನಿ ತೀರಕ್ಕೆ ಬಂದು ಸ್ವಚ್ಛವಾದ ನೀರುಳ್ಳ ಆ ನದಿಯನ್ನು ತೋರಿಸಿದನು. ಕಮಲದಂತೆ ಕಣ್ಣುಳ್ಳ ಆ ರಾಮನು ಕಾಡುಗಳನ್ನು, ಬೆಟ್ಟಗಳನ್ನು, ನದಿಗಳನ್ನು ನೋಡುವ ಕುತೂಹಲದಿಂದ ಉಲ್ಲಾಸಗೊಂಡು ಚಂದ್ರಬಿಂಬದಂತೆ ಪ್ರಕಾಶಿಸುವ ಮುಖವುಳ್ಳ ಸೀತೆಯನ್ನು ನೋಡಿ, ಎಲೆ ಪ್ರಿಯೆ, ಇದು ಈ ನದಿಯನ್ನು ನೋಡು. ಇದರ ಸುತ್ತಲೂ ವಿಚಿತ್ರ ವಿಚಿತ್ರವಾದ ಮರಳು ದಿಣ್ಣೆಗಳಿರುವವು. ಇದರಲ್ಲಿ ಹಂಸ ಸಾರಸಾದಿ ಜಲಚರ ಪಕ್ಷಿಗಳೆಲ್ಲವೂ ಕೂಗುತ್ತಾ ಉಲ್ಲಾಸದಿಂದ ಸಂಚರಿಸುತ್ತಿರುವವು. ತಾವರೆ ಹೂಗಳು ವಿಶೇಷವಾಗಿ ತುಂಬಿರುವವು. ಇದರ ತೀರದಲ್ಲಿ ಪುಷ್ಪ ಫಲಗಳಿಂದ ತುಂಬಿದ ಬಗೆ ಬಗೆಯ ವೃಕ್ಷಗಳು ಸಾಲಾಗಿ ಬೆಳೆದಿರುವವು. ಇದನ್ನು ನೋಡಿದರೆ ಕುಬೇರನ ಮಾನಸ ಸರಸ್ಸನ್ನೇ ಹೀಗಳೆಯುವಂತೆ ಪ್ರಕಾಶಿಸುವುದು. ಅಲ್ಲಲ್ಲಿ ಮೃಗಗಳು ನೀರನ್ನು ಕುಡಿದು ನೀರೆಲ್ಲವೂ ಕಲಕಿದ್ದರೂ ರಮಣೀಯವಾದ ಇದರ ಘಟ್ಟಗಳು ನನ್ನ ಮನಸ್ಸನ್ನು ವಿಶೇಷವಾಗಿ ಆಕರ್ಷಿಸುತ್ತಿರುವವು. ಎಲೆ ಪ್ರಿಯೆ, ಜಟೆಗಳನ್ನು ಕೃಷ್ಣಾಜಿನವನ್ನು ಧರಿಸಿ ನಾರು ಮಡಿಯನ್ನುಟ್ಟು ಋಷಿಗಳು ತಮ್ಮ ತಮ್ಮ ನಿಯಮಕಾಲಕ್ಕೆ ಬಂದು ಈ ಮಂದಾಕಿನಿ ನದಿಯಲ್ಲಿ ಸ್ನಾನ ಮಾಡುತ್ತಿರುವುದನ್ನು ನೋಡಿದೆಯಾ? ಮತ್ತು ಅಲ್ಲಲ್ಲಿ ತೀರ ಪ್ರದೇಶಗಳಲ್ಲಿ ಕೆಲವರು ತಮ್ಮ ತೋಳುಗಳನ್ನು ಮೇಲಕ್ಕೆ ನೀಡಿ ನಿಯಮದಿಂದ ಸೂರ್ಯೋಪಸ್ಥಾನವನ್ನು ಮಾಡುತ್ತಿರುವರು. ಇದು ಈ ಚಿತ್ರಕೂಟ ಪರ್ವತದ ಮೇಲೆ ಬೆಳೆದ ವೃಕ್ಷಗಳೆಲ್ಲವೂ ಗಾಳಿಗೆ ಅಲುಗುತ್ತಿರುವ ತಮ್ಮ ಕೊಂಬೆಗಳಿಂದ ಹೂಗಳನ್ನು ಉದುರಿಸುತ್ತಿರುವವು. ಇದನ್ನು ನೋಡಿದರೆ ಈ ಪರ್ವತವು ನರ್ತಕನಂತೆ ಪುಷ್ಪಾಂಜಲಿಯನ್ನು ಚೆಲ್ಲಿ ಕೈಕಾಲುಗಳನ್ನು ಆಡಿಸುತ್ತಿರುವಂತೆ ತೋರುವುದು. ಈ ನದಿ ಪ್ರವಾಹದ ವೈಚಿತ್ರ್ಯವನ್ನು ನೋಡಿದೆಯಾ? ಒಂದೊಂದು ಕಡೆಯಲ್ಲಿ ಇದರ ನೀರು ಮುತ್ತಿನಂತೆ ಥಳಥಳಿಸುತ್ತಿರುವುದು. ನಡು ನಡುವೆ ಉಬ್ಬಿದ ಮರಳು ಕಾಣುತ್ತಿರುವವು. ಸಿದ್ಧರು ಬಂದು ಜಲಕ್ರೀಡೆಯನ್ನು ಆಡುತ್ತಿರುವರು. ತೀರ ವೃಕ್ಷದಲ್ಲಿರುವ ಹೂಗಳೆಲ್ಲವೂ ಗಾಳಿಗೆ ಉದುರಿ ಬಿದ್ದು ನದಿ ತೀರ ಪ್ರದೇಶಗಳೆಲ್ಲವನ್ನು ಪುಷ್ಪೋಪಹಾರಗಳಿಂದ ಅಲಂಕರಿಸಿಟ್ಟಂತೆ ಕಾಣುವವು.
ಇವುಗಳಲ್ಲಿ ಕೆಲವು ನೀರಿನಲ್ಲಿ ಬಿದ್ದು ಪ್ರವಾಹ ವೇಗಕ್ಕೆ ಸಿಕ್ಕಿ ವಿಚಿತ್ರ ಗತಿಯಿಂದ ತೇಲಿ ಹೋಗುತ್ತಿರುವುದನ್ನು ನೋಡು. ಅದು ಅತ್ತಲಾಗಿ ಚಕ್ರವಾಕ ದಂಪತಿಗಳು ಜತೆ ಜತೆಯಾಗಿ ಕೂಡಿ ಪರಸ್ಪರ ಅನುರಾಗದಿಂದ ರತಿಕೇಳಿಗಾಗಿ ಒಂದಕ್ಕೊಂದು ಮುದ್ದು ಮಾತುಗಳನ್ನಾಡಿ ಕರೆಯು ಕರೆಯುತ್ತಾ ಮಧುರವಾದ ಕಂಠಧ್ವನಿಯಿಂದ ಕೂಗುತ್ತಾ ಈ ಹೂಗಳ ರಾಶಿಯ ಮೇಲೆ ಏರಿ ಭೋಗಿಸುತ್ತಿರುವುದನ್ನು ನೋಡು. ಎಲೆ ಮಂಗಳಾಂಗಿ, ಹೀಗೆ ಏಕಾಂತವಾಗಿ ಭೋಗಸ್ಥಾನವಾದ ಈ ಚಿತ್ರಕೂಟ ಪರ್ವತದ ನೋಟವು ಅಯೋಧ್ಯೆಯ ವಾಸಕ್ಕಿಂತಲೂ ಹೆಚ್ಚು ಸುಖವನ್ನು ಉಂಟು ಮಾಡುವುದೆಂದೇ ನನಗೆ ತೋರಿರುವುದು. ಮತ್ತು ಮನ್ಮಥೋದ್ದೀಪಕವಾಗಿರುವ ಈ ಮಂದಾಕಿನಿ ನದಿಯ ದರ್ಶನವು ನಿನ್ನ ದರ್ಶನಕ್ಕಿಂತಲೂ ಮೇಲಾಗಿಯೇ ಇರುವುದೆಂದು ನನ್ನ ಅಭಿಪ್ರಾಯವು. ಎಲೆ ಪ್ರಿಯೆ, ತಪಸ್ಸು, ಶಮೆ, ದಮೆ ಮೊದಲಾದವುಗಳಿಂದ ಕೂಡಿ ಪಾಪರಹಿತರಾಗಿ ಇಲ್ಲಿ ನಿತ್ಯವಾಸವನ್ನು ಮಾಡುತ್ತಿರುವ ಸಿದ್ಧರು ಇದರಲ್ಲಿ ಯಾವಾಗಲೂ ಸ್ನಾನ ಮಾಡುತ್ತಿರುವುದರಿಂದ ಪರಮ ಪಾವನವೆನಿಸಿಕೊಂಡ ಈ ನದಿಯಲ್ಲಿ ನಾವಿಬ್ಬರು ಜಲಕ್ರೀಡೆಯನ್ನು ಆಡುವೆವೆ. ಎಲೆ ಸೀತೆ, ನಿನ್ನ ಸಖೀಜನದೊಡನೆ ನೀನು ಸರೋವರದಲ್ಲಿಳಿದು ವಿನೋದಿಸುವಂತೆ ನನ್ನೊಡನೆ ಇದರಲ್ಲಿಳಿದು ಇದರೊಳಗಿನ ಕಮಲವನ್ನು ಬಿಳಿದಾವರೆಗಳನ್ನು ಕದಲಿಸಿ ನೀರಿನಲ್ಲಿ ಮುಳುಗಿಸುತ್ತಾ ನನ್ನೊಡನೆ ಇದರಲ್ಲಿ ವಿಹರಿಸು. ಎಲೆ ಪ್ರಿಯೆ, ನೀನು ಈ ಪ್ರದೇಶಗಳನ್ನು ಕಾಡುಗಳೆಂದು ಎಣಿಸಬೇಡ. ಇಲ್ಲಿರತಕ್ಕ ವನಚರ ಪ್ರಾಣಿಗಳನ್ನು ಪುರವಾಸಿಗಳಂತೆಯೂ ಈ ಪರ್ವತ ಪ್ರದೇಶವನ್ನು ಅಯೋಧ್ಯೆಯಂತೆಯೂ ಈ ನದಿಯನ್ನೇ ಸರಯು ನದಿಯಂತೆಯೂ ಭಾವಿಸಿ ಪ್ರೀತಿಯಿಂದ ವಿಹರಿಸು. ಪಟ್ಟಣವನ್ನು ಬಿಟ್ಟು ಬಂದೆನೆಂಬ ಕ್ಲೇಶವನ್ನು ಬಿಟ್ಟು ಬಿಡು. ನನ್ನ ತಮ್ಮನಾದ ಲಕ್ಷ್ಮಣನು ಧರ್ಮವನ್ನು ಬಿಡದೆ ನನ್ನ ಆಜ್ಞೆಯಲ್ಲಿಯೇ ಇದ್ದುಕೊಂಡಿರುವನು. ನೀನು ನನ್ನ ಮನೋನುಕೂಲೆಯಾಗಿರುವೆ. ಹೀಗೆ ನೀವಿಬ್ಬರು ನನಗೆ ಎಷ್ಟೋ ಪ್ರೀತಿಯನ್ನು ಉಂಟು ಮಾಡುತ್ತಿರುವಿರಿ. ಇದಕ್ಕಿಂತಲೂ ನನಗೆ ಬೇರೆ ಸುಖವೇನುಂಟು? ಈ ಕಾಡಿನಲ್ಲಿ ತ್ರಿಸಂಧ್ಯೆಗಳಲ್ಲಿಯೂ ಸ್ನಾನ ಮಾಡಿ ಅಲ್ಲಲ್ಲಿ ಸಿಕ್ಕುವ ರುಚಿಯಾದ ಹಣ್ಣುಗಳನ್ನು, ಗೆಡ್ಡೆ ಗೆಣಸುಗಳನ್ನು, ಹೊಸದಾದ ಜೇನನ್ನು ಭುಜಿಸುತ್ತಾ ನಿನ್ನೊಡನೆ ವಿಹರಿಸುತ್ತಿದ್ದರೆ ನನಗೆ ಅಯೋಧ್ಯೆಯೂ ಬೇಡ, ರಾಜ್ಯಾಧಿಕಾರದಲ್ಲಿಯೂ ನನಗೆ ಆಸೆಯುಂಟಾಗದು. ಈ ಮಂದಾಕಿನಿ ನದಿಯಾದರೂ ಅತಿ ರಮಣೀಯವಾಗಿ ಅನೇಕ ಮೃಗ ಸಮೂಹಗಳಿಂದ ಕೂಡಿ ಶೋಭಿಸುತ್ತಿರುವುದು. ಇಲ್ಲಿ ವಾಸವಾಗಿರತಕ್ಕ ಋಷಿಗಳ ಮಹಿಮೆಯಿಂದ ಮೃಗಗಳೆಲ್ಲವೂ ಸ್ವಾಭಾವಿಕವಾದ ವೈರಗಳನ್ನು ಬಿಟ್ಟು ಪರಸ್ಪರ ಸ್ನೇಹಭಾವವನ್ನು ತೋರಿಸುತ್ತಾ ಈ ನದಿಯಲ್ಲಿ ಜಲಪಾನವನ್ನು ಮಾಡುತ್ತಿರುವವು. ಒಂದು ಕಡೆಯಲ್ಲಿ ಆನೆಗಳು, ಮತ್ತೊಂದು ಕಡೆಯಲ್ಲಿ ಸಿಂಹಗಳು, ಬೇರೊಂದು ಕಡೆಯಲ್ಲಿ ವಾನರಗಳು, ಇವೆಲ್ಲವೂ ಬಂದು ಸುತ್ತಲೂ ಈ ನದಿಯನ್ನು ಸೇವಿಸುತ್ತಿರುವವು. ಇದರ ತೀರ ಪ್ರದೇಶದಲ್ಲಿ ವೃಕ್ಷಗಳೆಲ್ಲವೂ ಪುಷ್ಪಭರಿತಗಳಾಗಿ ಪ್ರಕಾಶಿಸುತ್ತಿರುವವು.
ಹೀಗೆ ಅತಿ ಪವಿತ್ರವಾಗಿಯೂ ಮನಸ್ಸಿಗೆ ಉದ್ದೀಪಕವಾಗಿಯೂ ಇರುವ ಈ ನದಿಯನ್ನು ನೋಡಿದ ಮಾತ್ರಕ್ಕೆ ಎಷ್ಟು ಬಳಲಿಕೆ ಇದ್ದರೂ ಹೋಗುವುದು. ಇಂತಹ ನದಿಯಲ್ಲಿ ಇಳಿದು ಸ್ನಾನಪಾನಾದಿಗಳನ್ನು ಮಾಡಿದ ಪಕ್ಷದಲ್ಲಿ ಯಾರಿಗೆ ತಾನೇ ಮನಸ್ಸಿಗೆ ಹರ್ಷ ಉಂಟಾಗದು ಎಂದನು. ಹೀಗೆ ರಾಮನು ತನ್ನ ಪ್ರಿಯೆಯಾದ ಸೀತೆಯೊಡನೆ ಆ ಮಂದಾಕಿನಿ ನದಿಯನ್ನು ವರ್ಣಿಸುತ್ತಾ ಕಣ್ಣು ಗಪ್ಪಿನಂತೆ ನೀಲವರ್ಣವಾಗಿ ಅತಿ ಮನೋಹರವಾಗಿ ಪ್ರಕಾಶಿಸುತ್ತಿರುವ ಆ ಚಿತ್ರಕೂಟ ಪರ್ವತದಲ್ಲಿಯೇ ಅಲ್ಲಲ್ಲಿ ವಿಹರಿಸುತ್ತಿದ್ದನು. ಇಲ್ಲಿಗೆ ತೊಂಬತ್ತೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.